ಸೋರುತಿಹುದು ಬಾದಾಮಿ ತಹಶೀಲ್ದಾರ್ ಕಚೇರಿ ಮಾಳಿಗೆ, ಇನ್ನು ನಿರ್ಲಕ್ಷ್ಯ ವಹಿಸಿದ್ರೆ ಸಿಬ್ಬಂದಿ ತಲೆ ಮೇಲೆ ಬೀಳುವುದು ಮಳೆ ನೀರು. ಸಂತ ಶಿಶುನಾಳ ಶರೀಫರ ಸೋರುತಿಹುದು ಮನೆಯ ಮಾಳಿಗೆ ಎನ್ನುವ ಹಾಡಿನಂತೆ ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಾ ದಂಡಾಧಿಕಾರಿಯವರ ಕಚೇರಿ ಸೋರುತಿಹುದು ಎನ್ನುವ ಹಾಡಿಗೆ ಹೊಂದುವಂತಿದೆ. ಬಾದಾಮಿ ತಾಲೂಕಾ ದಂಡಾಧಿಕಾರಿಗಳ ಕಚೇರಿ ತಹಶೀಲ್ದಾರ್ ಆಫೀಸ್ ಮಳೆಯಿಂದ ಸೋರುತ್ತಿದ್ದು, ಅಲ್ಲಿ ಕರ್ತವ್ಯ ನಿರ್ವಹಿಸುವ ಸಿಬ್ಬಂದಿ ಕೆಳಗಡೆ ಹಾಗೂ ಟೇಬಲ್ ಮೇಲುಗಡೆ ಗೋಣಿ ಚೀಲ ಹಾಕಿ ಕೆಲಸ ನಿರ್ವಹಿಸುತ್ತಿರುವುದನ್ನು ದೃಶ್ಯದಲ್ಲಿ ಗಮನಿಸಬಹುದು. ತಾಲೂಕಾ ಆಡಳಿತ ಭವನ ಮಿನಿ ವಿಧಾನಸೌಧದಲ್ಲೇ ಈ ಪರಿಸ್ಥಿತಿಯಾದರೆ ಇದೆಂತಹ ನಿರ್ಲಕ್ಷ್ಯ! ಕಚೇರಿಯಲ್ಲಿ ಗಣಕಯಂತ್ರಗಳು, ಕಾಗದ ಪತ್ರಗಳು ಇರುವ ಸಿಬ್ಬಂದಿಗಳು ಕೆಲಸ ಮಾಡುವ ಜಾಗದಲ್ಲೇ ಮಳೆಯಿಂದ ಸೋರುತ್ತಿದೆ ಎಂದಾದರೆ ಎಂತಹ ವಿಪರ್ಯಾಸ! ಈ ಬಗ್ಗೆ ಬಾದಾಮಿ ತಾಲೂಕಾ ದಂಡಾಧಿಕಾರಿಯವರ ಗಮನಕ್ಕೆ ಬಂದಿಲ್ಲವೇ ಅಥವಾ ಸಿಬ್ಬಂದಿ ವರ್ಗದವರು ಕೆಲಸ ಮಾಡುವ ವಿಭಾಗಕ್ಕೆ ಬಾದಾಮಿ ತಹಶೀಲ್ದಾರ್ ಹೋಗಿಲ್ಲವೇ? ತಾವಾಯಿತು, ತಮ್ಮ ಚೇಂಬರ್ ಆಯಿತು ಎಂದು ಕರ್ತವ್ಯಕ್ಕೆ ಹಾಜರಾಗಿ ಹೋಗುತ್ತಿರುವವರೇ ಎನ್ನುವ ಸಾಕಷ್ಟು ಪ್ರಶ್ನೆಗಳು ಸಾರ್ವಜನಿಕ ವಲಯದಲ್ಲಿ ಮೂಡುತ್ತವೆ. ಬಾದಾಮಿ ಶಾಸಕರೇ ನೋಡಿ, ಇದು ತಾಲೂಕು ಆಡಳಿತ ಭವನ್ ಮಿನಿ ವಿಧಾನಸೌಧದ ಕಟ್ಟಡದ ಪರಿಸ್ಥಿತಿ. ಸೋರುತಿಹುದು ಬಾದಾಮಿ ತಹಶೀಲ್ದಾರ್ ಕಚೇರಿ ಮಾಳಿಗೆ, ನಿರ್ಲಕ್ಷ್ಯದಿಂದ ಸೋರುತಿಹುದು ಬಾದಾಮಿ ತಹಶೀಲ್ದಾರ್ ಕಚೇರಿ ಮಾಳಿಗೆ ಎನ್ನುವ ಹಾಡು ಈ ಸಂದರ್ಭದಲ್ಲಿ ಸರಿಯಾಗಿ ಹೊಂದಬಹುದು. ಇನ್ನಾದರೂ ಸೋರುತ್ತಿರುವ ಕಟ್ಟಡವನ್ನು ರಿಪೇರಿ ಮಾಡಿಸಲಿ ಎನ್ನುವುದು ರಾಜ್ಯೋದಯ ಸುದ್ದಿ ವಾಹಿನಿಯ ಕಳಕಳಿ. ವರದಿ ರಾಜೇಶ್ ಎಸ್ ದೇಸಾಯಿ, ನಾರ್ತ್ ಕರ್ನಾಟಕ.